ಹಲವಾರು ದಶಕಗಳ ಒಂದು ನಿರಂತರ ಹೋರಾಟ, ಕೋಟಿ ಕೋಟಿ ಹಿಂದೂಗಳ ರಾಮಭಕ್ತರ ಒಂದು ಆಸೆ ಇವತ್ತು ಈಡೇರ್ತಕ್ಕಂಥದ್ದು. ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಇವತ್ತು ಪವಿತ್ರ ಕಾರ್ಯ ನೆರವೇರಿದೆ. ಪ್ರತಿಯೊಬ್ಬರು ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಚಾರ, ಸಂತೋಷ ಪಡ್ತಕ್ಕಂಥ ವಿಚಾರ. ಪ್ರತಿಯೊಬ್ಬ ಹಿಂದೂಗಳನ್ನು ಕೂಡ ಒಗ್ಗೂಡಿಸ್ತಕ್ಕಂಥ ಒಂದು ಶುಭ ಗಳಿಗೆ ಇದು, ಒಂದು ಪವಿತ್ರ ದಿನ. ಮತ್ತೊಂದು ಹೆಮ್ಮೆ ಅಂತ ಹೇಳಿದ್ರೆ, ಅಯೋಧ್ಯೆ ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಳ, ಪ್ರಭು ಶ್ರೀರಾಮನ ಪರಮಭಕ್ತ ಹನುಮನ ಜನ್ಮಸ್ಥಳ ಅಂತ ಹೇಳಿದ್ರೆ ಕಿಷ್ಕಿಂಧದ Kannada ಕರ್ನಾಟಕದಲ್ಲಿರ್ತಕ್ಕಂಥದ್ದು. ಹನುಮ ಎಷ್ಟು ಪರಮಭಕ್ತನಾಗಿದ್ದಾನೆ ಅಂತಕ್ಕಂಥದ್ದು ನಮ್ಗೆಲ್ಲ ತಿಳಿದಿರ್ತಕ್ಕಂಥದ್ದು. ಇವತ್ತು ಅಯೋಧ್ಯೆಗೂ ಮತ್ತು Kannada ನಾಡಿಗೂ ಒಂದು ಅವಿನಾಭಾವ ಸಂಬಂಧ ಹೇಗೆ ಮುಂದುವರ್ಕೊಂಡು ಹೋಗಿದೆ ಅಂತ ಹೇಳಿದ್ರೆ, ಆ ಬಲರಾಮನ ಒಂದು ವಿಗ್ರಹಕ್ಕೆ ಶಿಲೆ ಅದು ನಮ್ಮ Kannada ನಾಡಿನ ಕರ್ನಾಟಕದಲ್ಲಿ ದೊರೆತಿರ್ತಕ್ಕಂಥದ್ದು. ಅದರ ಶಿಲ್ಪಿಗಳು ನಮ್ಮ ಹೆಮ್ಮೆಯ ಮೈಸೂರಿನವರು, Kannada ನಾಡಿನವರು ಅವರು ಕೂಡ.